ಸಮಸ್ತ CTVNEWS ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮಸ್ಕಾರ ಸಮಸ್ತ CTVNEWS ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೀಗ ಮುಖ್ಯಾಂಶಗಳು. ನಶಿಸಿ ಹೋಗುತ್ತಿರುವ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಪ್ರತಿಬಿಂಬಿಸುವ ಗ್ರಾಮೀಣ ಸೊಗಡಿನ ಜಾನಪದ ಶೈಲಿಯ ರಂಗೋಲಿ ಕಲೆಯನ್ನು ಉಳಿಸಿ ಬೆಳೆಸಬೇಕೆಂಬ ಸದುದ್ದೇಶದಿಂದ ಚಿಂತಾಮಣಿಯ ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂನಿಂದ ಸಂಕ್ರಾಂತಿ ಹಬ್ಬದ ಅಂಗವಾಗಿ ರಂಗೋಲಿ ಸ್ಪರ್ಧೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಚಿಂತಾಮಣಿ ನಗರದ ಪ್ರಭಾಕರ್ ಬಡಾವಣೆಯಲ್ಲಿರುವ ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂನಿಂದ ಪ್ರತಿ ತಿಂಗಳು ತಪ್ಪದೇ ಮೊದಲನೇ ಭಾನುವಾರ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ಚಿಂತಾಮಣಿ ನಗರದಲ್ಲಿಯೇ ಸ್ವಚ್ಛ ವಾರ್ಡ್ ಹಾಗೂ ಮಾದರಿ ವಾರ್ಡನ್ನಾಗಿ ಮಾಡಲು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು, ಇಂದು ಸ್ವಚ್ಛತೆಯಲ್ಲಿ ಚಿಂತಾಮಣಿ ನಗರದಲ್ಲಿ ಪ್ರಭಾಕರ್ ಬಡಾವಣೆ ಮೊದಲನೇ ವಾರ್ಡ್ ಆಗಿದೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಅಂಗವಾಗಿ ನಶಿಸಿ ಹೋಗುತ್ತಿರುವ ನಮ್ಮ ಗ್ರಾಮೀಣ ಸೊಗಡಿನ ಜಾನಪದ ಶೈಲಿಯ ರಂಗೋಲಿಗಳನ್ನು ಜೀವಂತವಾಗಿ ಉಳಿಸಿಕೊಳ್ಳುವಂತೆ ಮಾಡಲು ಹಾಗೂ ನಮ್ಮ ಸಂಸ್ಕೃತಿ, ಸಂಪ್ರದಾಯ ಹಾಗೂ ಪರಂಪರೆಯ ಸಂಕೇತವಾದ ರಂಗೋಲಿಗಳನ್ನು ನಮ್ಮ ಮುಂದಿನ ಪೀಳಿಗೆಯು ಉಳಿಸುವ ಬೆಳೆಸಿಕೊಂಡು ಹೋಗಬೇಕೆಂಬ ಸದುದ್ದೇಶದಿಂದ ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಪದಾಧಿಕಾರಿಗಳು ಸಂಕ್ರಾಂತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಳ್ಳು ಬೆಲ್ಲವನ್ನಿಟ್ಟು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವುದರ ಮೂಲಕ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಹಗ್ಗಜಗ್ಗಾಟ, ಮಡಿಕೆ ಒಡೆಯುವುದು, ನಿಂಬೆಹಣ್ಣಿನ ಓಟ, ಗೋಣಿಚೀಲ ಓಟ ಸೇರಿದಂತೆ ಹಲವು ಸಾಂಸ್ಕೃತಿಕ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಗಳಲ್ಲಿ ಪ್ರಭಾಕರ್ ಬಡಾವಣೆಯ ನಿವಾಸಿಗಳಲ್ಲದೆ ಮತ್ತಿತರ ಬಡಾವಣೆಗಳ ನಿವಾಸಿಗಳು ಪಾಲ್ಗೊಂಡು ಒಬ್ಬರಿಗಿಂತ ಮತ್ತೊಬ್ಬರು ಕಮ್ಮಿ ಇಲ್ಲವೆನ್ನುವಂತೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಿಡಿಸುವಲ್ಲಿ ಮಹಿಳೆಯರು ತಣ್ಣಿ ತಲ್ಲೀನರಾಗಿದ್ದರು. ಇನ್ನು ಈ ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು ಬಿಡಿಸಿದ ಹಲವು ರಂಗೋಲಿಗಳು ನೋಡುಗರ ಗಮನ ಸೆಳೆದವು. ಈ ರಂಗೋಲಿ ಸೇರಿದಂತೆ ಹಲವು ಸ್ಪರ್ಧೆಗಳಲ್ಲಿ ವಿಜೇತರಾದ ಮಹಿಳೆಯರಿಗೆ ರಾಜೀವನಗರ ಸಿಟಿಜನ್ ವೆಲ್ಫೇರ್ ಫೋರಂನಿಂದ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜೀವನಗರ ಸಿಟಿಜನ್ ವೆಲ್ಫೇರ್ ಫೋರಂನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಹೋಗ್ಲಿ ಬಿಡೋಣ.
ಎಲ್ಲರಿಗೂ ಆದರದ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಕ್ರಾಂತಿ ಸಂಭ್ರಮ ಒಂದು ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆಯನ್ನು ಕೋಚಿಮುಲ್ ನಿರ್ದೇಶಕರಾದಂತಹ ಶ್ರೀಯುತ ಉಳಬಾಡಿ ಸಮಸ್ತ ರಾಜೀವನಗರ ನಿವಾಸಿಗಳ ಪರವಾಗಿ ಅನಂತ ಅನಂತ ಅಭಿನಂದನೆಗಳು. ಹಾಗಾಗಿ ಮತ್ತೊಬ್ಬ ಮತ್ತೋರ್ವ ಟೊಮೊಟೊ ಏಜೆಂಟ್ ಆದಂತಹ ಉಳುವಾಡಿ ಕೃಷ್ಣಪ್ಪನವರು ಸಹ ಈ ಒಂದು ಸಂಕ್ರಾಂತಿ ಸಂಭ್ರಮದ ಒಂದು ಇದಕ್ಕೆ ಪಟಾಕಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ಈ ಒಂದು ರಾಜೀವ್ ನಗರ ನಿವಾಸಿಗಳ
ಅನ್ನೋದು ಬಹಳಷ್ಟು ಮುಖ್ಯ. ಈ ದಿನದ ಒಂದು ಕಾರ್ಯಕ್ರಮದಲ್ಲಿ ತಿಂಡಿ ವ್ಯವಸ್ಥೆ ಮಾಡಿರುವಂತಹ ಬಹಳ ತಿಂಡಿ ವ್ಯವಸ್ಥೆ ಮಾಡಿರುವಂತಹ ಆಗಲಿ, ಪಟಾಕಿ ವ್ಯವಸ್ಥೆ ಮಾಡಿರುವಂತಹ ಆಗಲಿ, ಯಾವುದೇ ರೀತಿಯ ನೆರವು ನೀಡಿರುವಂತಹ ಎಲ್ಲರಿಗೂ ಸಹ ಆತ್ಮೀಯವಾದ ಒಂದು ವಂದನೆಗಳನ್ನ ನಮ್ಮ ಒಂದು ಫೋರಂನ ವತಿಯಿಂದ ನಾವು ಒದಗಿಸ್ತಾ ಇದ್ದೀವಿ.
ಈಗ ನೋಡಿ, ಆ ಮಕ್ಕಳು ಆ ಈ ಶೆಡ್ಸ್ ಆ ಕಡೆ ನೋಡಿ, ಆ ಮರಗಳ ಕೆಳಗಡೆ ಆಯೋಜನೆ ಮಾಡ್ತಾರೆ. ಆ ತೀರ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಎಲ್ಲರ ಅಲ್ಲೇ ನಡೀತಾ ಎಲ್ಲ ಭಾಗವಹಿಸ್ತಕ್ಕಂಥವ್ರು ಪದೇ ಪದೇ ಹೇಳ್ತಾ ಇದೀವಿ, ಮೊಬೈಲ್ ನೋಡಿ ರಂಗೋಲಿ ಹಾಕಬೇಡ್ರಿ, ಮತ್ತೆ ಜಗಣಿ ಇಟ್ಟು ಮತ್ತೆ ತಪ್ಪು ತಿಳ್ಕೋಬೇಡ್ರಿ. ಇಬ್ಬರು ಮಾತ್ರ ಇರಲಿ, ಒಬ್ಬರು ಇನ್ನೊಬ್ಬ ಒಬ್ಬರಿಗೆ ಇನ್ನೊಬ್ಬರು ಸಹಾಯಕರು. ದಯವಿಟ್ಟು ನೀವೇನಾದ್ರು ಅಂತದ ನಿಯಮಗಳನ್ನು ವೈಲೇಟ್ ಮಾಡಿ ಹಾಕ್ತಾ ಇದ್ರೆ ಅವರನ್ನು ನೋಟ್ ಮಾಡ್ಕೊಂಡಿರ್ತಾರೆ, ಕನ್ಸಿಡರ್ ಮಾಡ.
ಆತ್ಮೀಯವಾದ ಒಂದು ವಿನಂತಿ. ಹಲೋ ಹಲೋ, ದಯವಿಟ್ಟು ಮಧ್ಯೆ ಯಾರು ಓಡಾಡಬೇಡಿ, ಮಧ್ಯೆ ಯಾರು ಓಡಾಡಬಾರ್ದು. ನೋಡಿ, ವಿನಂತಿಯಿಂದ ಹೇಳ್ತಾ ಇದ್ದೀವಿ, ದಯವಿಟ್ಟು ಮಧ್ಯೆ ಯಾರು ಓಡಾಡಬೇಡಿ. ದಯವಿಟ್ಟು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ಮಹಿಳೆಯರಿಗೆ ಸ್ಪರ್ಧೆಗಳಿಗೆ ಯಾವುದೇ ಕಾರಣಕ್ಕೂ ಅದನ್ನ ನಾವು ಆಯ್ಕೆ ಪಟ್ಟಿಯಿಂದ ಹೊರಗಡೆ ಇಡ್ತೀವಿ. ಒಂದು ವ್ಯವಸ್ಥೆಗಳು ಇರ್ತದೆ. ದಯವಿಟ್ಟು ಒಬ್ಬರಿಗೆ ಒಬ್ಬರೇ ಸಹಾಯಕರು, ತೀರ್ಪುಗಾರರು ಬಂದು ಅವರವರ ಹೆಸರನ್ನ ನೋಂದಾಯಿಸ್ಕೊಳ್ತಾ ಇದ್ದಾರೆ. ಅವರಿಗೂ ಅವಕಾಶ.
ಹಗ್ಗ ಜಗ್ಗಾಟದಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಮಹಿಳೆಯರು ಇಲ್ಲಿ ಭಾಗವಹಿಸಬಹುದು.
ರಾಜೀವ್ ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆರನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನ ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆರನೇ ವರ್ಷದ ಆಚರಣೆ ಈ ಒಂದು ನಗರದಲ್ಲೇ ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿರುವಂತಹ ಬಡಾವಣೆ ಅಂತ ಹೇಳಿದ್ರೆ ಪ್ರಭಾಕರ ಬಡಾವಣೆ. ಈ ಒಂದು ಫೋರಂ ವತಿಯಿಂದ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ವರ್ಷ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸ್ವಚ್ಛತೆಯ ಕಡೆಗೆ ನಮ್ಮ ನಡಿಗೆ ಎನ್ನೋ ಒಂದು ನಾಣ್ಣುಡಿಯೊಂದಿಗೆ ಇವತ್ತಿನ ದಿವಸ ಸ್ಟಾರ್ಟ್ ಆದ ಒಂದು ನಮ್ಮ ಒಂದು ಫೋರಮ್ಮು ಸತತವಾಗಿ ಒಂಬತ್ತು ವರ್ಷಗಳ ಕಾಲದಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಒಂದು ಹಳ್ಳಿಯ ಸೊಬಗನ್ನ, ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಒಂದು ನಾಡ ಹಬ್ಬವನ್ನ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಮರೆಯಬಾರ್ದು ಅನ್ನೋ ಒಂದು ಜವಾಬ್ದಾರಿಯೊಂದಿಗೆ ಇವತ್ತಿನ ದಿವಸ ಈ ಒಂದು ಸಂಕ್ರಾಂತಿ ಸಂಭ್ರಮವನ್ನ ನಮ್ಮ ಪ್ರಭಾಕರ ಬಡಾವಣೆಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಬಹಳ ವಿಶೇಷವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ವಿವಿಧ ರೀತಿಯ ಒಂದು ಆಟಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಮಡಿಕೆ ಹೊಡೆಯೋದು ಆಗ್ಬೋದು, ಲೆಮನ್ ಅಂಡ್ ಸ್ಪೂನು, ಹಗ್ಗ ಜಗ್ಗಾಟ, ಮಕ್ಕಳಿಗೆ ಸಂಪೂರ್ಣವಾಗಿ ಸಂಕ್ರಾಂತಿಯ ಒಂದು ಸುಗ್ಗಿಯನ್ನ ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಸಂಜೆ ಸಂಜೆ ಒಂದು ಆರು ಗಂಟೆಗೆ ಸರಿಯಾಗಿ ಸುಂದರವಾಗಿ ಅಲಂಕೃತಗೊಂಡ ರಾಸುಗಳ ಮೆರವಣಿಗೆ, ಕಿಚ್ಚನ್ನ ಹಾಯಿಸುವಂತಹ ಒಂದು ಕಾರ್ಯಕ್ರಮ, ಭರಾಟೆಯನ್ನು ತಿರು- ತಿರುಗಿಸುವಂತಹ ಒಂದು ಹಳ್ಳಿಯ ಸೊಬಗನ್ನ ನಾವು ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವಂತಹ ಪದ್ಮಿನಿ ಉಪಾಧ್ಯಾಯ ತಂಡದವರಿಂದ ರುದ್ರಾಕ್ಷ ನಾಟ್ಯಾಲಯದ ಅವರಿಂದ ದಶಾವತಾರ ಅನ್ನೋ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹ ಸಮಸ್ತ ನಮ್ಮ ಚಿಂತಾಮಣಿ ನಾಗರಿಕರು ಭಾಗವಹಿಸಬೇಕಾಗಿ ನಮ್ಮ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ನಾವು ಇಷ್ಟಪಡ್ತೇವೆ ಸ್ನೇಹಿತರೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.